ಹೈಕೋರ್ಟ್ ವಕೀಲ ಅರುಣ್ ಶ್ಯಾಮ್ ಅರುಣ್ ಶ್ಯಾಮ್ ಅವರನ್ನ ಹೊಗಳಿದ್ದಾರೆ ಸೂಲಿಬೆಲೆಯವರು. ಮಂಗಳೂರು ಬಿಜೆಪಿಯ ಸಂಭವನೀಯ ಅಭ್ಯರ್ಥಿ ಅರುಣ್ ಶ್ಯಾಮ್ ಆಗಿದ್ದಾರೆ, ಹಾಗಾಗಿ ಅವರನ್ನ ಹೊಗಳಿದ್ದಾರೆ. ಕಲಬುರಗಿ ಜಿಲ್ಲೆ ಪ್ರವೇಶವನ್ನ ಕೂಡ ತಡೆದಿದ್ರು ಜಿಲ್ಲಾ ಪೊಲೀಸರು. ರಾತ್ರೋರಾತ್ರಿ ಅರುಣ್ ಶ್ಯಾಮ್ ಅನ್ನ ಸಂಪರ್ಕಿಸಿದ್ರು ಚಕ್ರವರ್ತಿ ಸೂಲಿಬೆಲೆ. ಕೋರ್ಟ್ನಲ್ಲಿ ಸಮರ್ಥವಾದ ವಾದವನ್ನ ಮಂಡಿಸಿದ್ರು ವಕೀಲ ಅರುಣ್ ಶ್ಯಾಮ್. ಅರುಣ್ರಿಂದಾಗೇ ಕಲಬುರಗಿ ಕಾರ್ಯಕ್ರಮಕ್ಕೆ ಕೋರ್ಟ್ ಅನುಮತಿಯನ್ನ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಹಾಡಿ ಹೊಗಳಿದ್ದಾರೆ, ಕೃತಜ್ಞತೆ ಸಲ್ಲಿಸಿದ್ದಾರೆ ಚಿಂತಕ ಚಕ್ರವರ್ತಿ ಸೂಲಿಬೆಲೆ. ಹಿಂದೂ ಕಾರ್ಯಕರ್ತರಿಗೆ ಎಲ್ಲೇ ಸಂಕಷ್ಟ ಎದುರಾದರೂ ಅರುಣ್ ಸ್ಪಂದಿಸ್ತಾರೆ. ರಾಜ್ಯದ ಎಲ್ಲೇ ಏನೇ ಆದರೂ ಹಿಂದೂ ಕಾರ್ಯಕರ್ತರಿಗೆ ಐದೇ ನಿಮಿಷದಲ್ಲಿ ಅವರ ತಂಡ ಬರುತ್ತೆ. ಅವರ ಸಿದ್ಧಾಂತ ನಿಷ್ಠೆಗೆ, ಹಿಂದುತ್ವದ ಮೇಲಿನ ಅಭಿಮಾನಕ್ಕೆ, ಹಿಂದೂಗಳ ಜೊತೆ ನಿಲ್ಲುವ ಅವರ ನಿಷ್ಕಳಂಕ ಮನಸ್ಸಿಗೆ ನಮೋ ಅಂತ ಹೇಳಿದ್ದಾರೆ. ಅರುಣ್ ಶ್ಯಾಮ್ ಅವರನ್ನ ಹಾಡಿ ಹೊಗಳಿದ್ದಾರೆ ಚಿಂತಕ ಚಕ್ರವರ್ತಿ ಸೂಲಿಬೆಲೆ. ಸೂಲಿಬೆಲೆ ಪೋಸ್ಟ್ನಿಂದ ಅರುಣ್ ಬಗ್ಗೆ ಕಾರ್ಯಕರ್ತರಲ್ಲಿ ಅಭಿಮಾನ ಹೆಚ್ಚಾಗಿದೆ. ಮಂಗಳೂರಿನ ಬಿಜೆಪಿ ಟಿಕೆಟ್ ರೇಸ್ನಲ್ಲಿದ್ದಾರೆ ಅರುಣ್ ಶ್ಯಾಮ್ ಅವರನ್ನ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಹಾಡಿ ಹೊಗಳಿದ್ದಾರೆ. ಇದು ಈ ಕ್ಷಣದ ಪ್ರಮುಖ ಸುದ್ದಿ. ಬಿಟಿವಿ, ಇದು ಭರವಸೆಯ ಬೆಳಕು.